ಹಾಯ್, ಹಲೋ, ನಮಸ್ತೆ. ನೀವು ನೋಡ್ತಾ ಇದ್ದೀರಾ ಪಬ್ಲಿಕ್ ನೀಡ್ಸ್ ಯೂಟ್ಯೂಬ್ ಚಾನಲ್. ಸಾಕಷ್ಟು ಜನ ರೈತರು ತಮ್ಮ ಒಂದು ಭೂ ದಾಖಲಾತಿಗಳನ್ನ ಪಡೆಯೋಕೆ ತಾಲೂಕು ಆಫೀಸಲ್ಲಿ ದಿನನಿತ್ಯ ತಮ್ಮ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಸಾಕಷ್ಟು ಜನ ಡಾಕ್ಯುಮೆಂಟ್ ಸಿಗದೆ ಮನೆಗೆ ವಾಪಸ್ ಬರ್ತಾ ಇದ್ದಾರೆ. ಸೊ ಇದೊಂದು ಏನೋ ಬೇಸರದ ಸಂಗತಿ ಅಂತಾನೆ ಹೇಳ್ಬೋದು. ಇದಕ್ಕೆಲ್ಲ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ Bhusuraksha_yojana ಅಡಿಯಲ್ಲಿ ಒಂದು ಹೊಸ ವೆಬ್ಸೈಟ್ ಅನ್ನ ಪ್ರಾರಂಭ ಮಾಡಿದ್ದಾರೆ ಫ್ರೆಂಡ್ಸ್. ಯಾವ ವೆಬ್ಸೈಟ್, ಈ ವೆಬ್ಸೈಟ್ ಇಂದ ರೈತರಿಗೆ ಏನೆಲ್ಲ ಯೂಸ್ ಇದೆ, ಏನೇನೆಲ್ಲ ಬೆನಿಫಿಟ್ ಸಿಗ್ತಾ ಇದೆ ಎಂಬುದರ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದ್ರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇದೇ ತರ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ನಮ್ಮ ಒಂದು ಚಾನಲ್ನ ಆಲ್ ನೋಟಿಫಿಕೇಶನ್ ಆನ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ. ಹೌದು, ಕರ್ನಾಟಕ ಸರ್ಕಾರದ ಒಂದು ಕಂದಾಯ ಇಲಾಖೆ ಕಡೆಯಿಂದ Bhusuraksha_yojana ಅಡಿ ನಿಮ್ಮ ಒಂದು ಭೂ ದಾಖಲೆಗಳನ್ನ ಈ ಖಜಾನೆ ಮೂಲಕ, ಈ ಖಜಾನೆ ಅಂತಂದ್ರೆ ಸೊ ಇವರದೇ ಆದ ಒಂದು ವೆಬ್ಸೈಟ್ ಅನ್ನ ಪ್ರಾರಂಭ ಮಾಡಿದ್ದಾರೆ ಫ್ರೆಂಡ್ಸ್. ಆ ಒಂದು ವೆಬ್ಸೈಟ್ ಮೂಲಕ ನಿಮ್ಮ ಒಂದು ಹಳೆಯ ಡಾಕ್ಯುಮೆಂಟ್ಗಳು ಏನೇನಿದೆ, ಸೊ ನೀವು ಏನಾದ್ರೂ ಇವಾಗ ಒಂದು ಭೌತಿಕ ಖಾತೆ ಬದಲಾವಣೆ ಇರ್ಬೋದು, ನಿಮ್ಮ ಒಂದು ಲ್ಯಾಂಡ್ ಡಾಕ್ಯುಮೆಂಟ್ ಏನೋ ಹಿರಿಯರ ಹೆಸರಿಗಿದ್ದದ್ದು ನಿಮ್ಮ ಹೆಸರಿಗೆ ಬದಲಾವಣೆ ಮಾಡ್ಕೊಳ್ಳೋದಿರ್ಬೋದು. ಸೊ ಸಾಕಷ್ಟು ಜನ ಅವರದೇ ಆದ ಒಂದೊಂದು ಸರ್ವಿಸ್ ಸೇವೆಗಳಿಗಾಗಿ ಏನು ಭೂ ದಾಖಲಾತಿಗಳನ್ನ ಹುಡ್ಕೋಕೆ ಏನು ನಾಡ ಕಚೇರಿಗಳಲ್ಲಿ ದಿನನಿತ್ಯ ತಮ್ಮ ಸಮಯವನ್ನ ವ್ಯರ್ಥ ಮಾಡ್ತಾ ಇದ್ದಾರೆ. ಸೊ ಅವರಿಗಾಗಿ ಒಂದು ಯೂಸ್ಫುಲ್ ಆದಂತ ಒಂದು ಕಂದಾಯ ಇಲಾಖೆಯ ಒಂದು ವೆಬ್ಸೈಟ್ ಅನ್ನ ಪ್ರಾರಂಭ ಮಾಡಿದ್ರೆ ಆ ವೆಬ್ಸೈಟ್ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಈ ಒಂದು ವಿಡಿಯೋದಲ್ಲಿ ನನಗೆ ತಿಳಿಸ್ತಾ ಹೋಗ್ತೀನಿ. ನೀವು ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಜೊತೆಗೆ ಈ ಒಂದು ಕಂದಾಯ ಇಲಾಖೆಯ ವೆಬ್ಸೈಟ್ಗಳ ಬಗ್ಗೆ ಮಾಹಿತಿ ನಿಮ್ಗೆ ಇಷ್ಟ ಆಯ್ತು ಅಂತಂದ್ರೆ ನನಗೆ ಕಮೆಂಟ್ ಅಲ್ಲಿ ತಿಳಿಸಿ. ಸೊ ಅದ್ರ ಬಗ್ಗೆ ನಿಮ್ಗೆ ಪರ್ಸನಲ್ ಆಗಿ ನಿಮ್ಗೆ ಬೇಕಾದ್ರೆ ಗೊತ್ತಿಲ್ಲ ಅಂತಂದ್ರೆ ಗೈಡ್ ಮಾಡ್ತಾ ಹೋಗ್ತೀನಿ ಫ್ರೆಂಡ್ಸ್. ನೋಡಿ, ಇಲ್ಲಿ ನೋಡ್ಬೋದು ನೀವು, ಇಲ್ಲಿ ಪಕ್ಕದಲ್ಲಿ ಕಾಣಿಸ್ತಾ ಇದೆ ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಒಂದು ವೆಬ್ಸೈಟ್ ಅಲ್ಲಿ ನಿಮ್ ಮುಂದೆ ಕಾಣಿಸ್ತಾ ಇದೆ. ಸೊ ಇದನ್ನ ಯಾವ ರೀತಿ ಲಾಗಿನ್ ಮಾಡ್ಬೇಕು ಅಂತ ಫಸ್ಟ್ ಟೈಮ್ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ಸೊ ನೋಡ್ತಾ ಹೋಗಿ. ಫಸ್ಟ್ ನೀವು ಗೂಗಲ್ ನಲ್ಲಿ ನಿಮ್ಮ ಒಂದು ಮೊಬೈಲ್ ನಲ್ಲಿ ಕೂಡ ಇದೇ ತರನೇ ಓಪನ್ ಮಾಡ್ಕೋಬಹುದು. ಪಕ್ಕದಲ್ಲಿ ನಿಮ್ಗೆ ಕಾಣಿಸ್ತಾ ಇರುತ್ತೆ ತ್ರೀ ಡಾಟ್ ಲೈನು. ಅದರಲ್ಲಿ ನೀವು ಏನ್ ಮಾಡ್ತೀರಾ ಅಂತಂದ್ರೆ ಅಲ್ಲಿ ನೀವು ಡೆಸ್ಕ್ಟಾಪ್ ಸೈಟ್ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿ ಕೂಡ ನೀವು ಇದೇ ತರ ಸರ್ಚ್ ಮಾಡ್ತಾ ಹೋಗ್ಬೋದು. ಸೊ ಇಲ್ಲಿ ನಾನು ನೋಡಿ ನಿಮಗೆ ಸರ್ಚ್ ಮಾಡ್ತಾ ಹೋಗ್ತೀನಿ, ರೆಕಾರ್ಡ್ ರೂಮ್ ಕರ್ನಾಟಕ ಗೌರ್ಮೆಂಟ್ ಅಂತ ಹೊಡೀರಿ, ರೆಕಾರ್ಡ್ ರೂಮ್ ಕರ್ನಾಟಕ .in ಅಂತೇಳಿ. ನಾನು ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ಈ ಒಂದು ಲಿಂಕ್ ಅನ್ನ ಮೆನ್ಷನ್ ಮಾಡಿರ್ತೀನಿ. ಡಿಸ್ಕ್ರಿಪ್ಷನ್ ಅಲ್ಲಿ ಹೋಗಿ ಕೂಡ ನೀವು ಲಿಂಕ್ ಅನ್ನ ಕ್ಲಿಕ್ ಮಾಡಿ ಲಾಗಿನ್ ಆಗ್ಬೋದು. ಸೊ ಇಲ್ಲಿ ಫಸ್ಟ್ ಒಂದು ಆಪ್ಷನ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇವಾಗ ಇಲ್ಲಿ ನೋಡ್ಬೋದು, ಕರ್ನಾಟಕ ಸರ್ಕಾರದ ಕಂದಾಯ ಇಲಾಖೆಯ ಒಂದು ಇಂಟರ್ಫೇಸ್ ನಿಮಗೆ ಕಾಣಿಸ್ತಾ ಇದೆ. ಸೊ ಇದೇ ಒಂದು ವೆಬ್ಸೈಟು. ಇಲ್ಲಿ ನೋಡ್ಬೋದು, ಭೂ ಸುರಕ್ಷಾ ಅಂದ್ರೆ ನಿಮ್ಮ ಭೂ ದಾಖಲೆಗಳ ಈ ಖಜಾನೆ, ಅಂದ್ರೆ ನಿಮ್ಗೆ ಭೂಮಿಗೆ ಸಂಬಂಧಪಟ್ಟಂತಹ ಎಲ್ಲಾ ರೆಕಾರ್ಡ್ಸ್, ಅಂದ್ರೆ ರೆಕಾರ್ಡ್ಸ್ ರೂಮ್ ಅಂತಾನೆ ಹೇಳ್ಬೋದು. ನೀವು ತಾಲೂಕು ಆಫೀಸಲ್ಲಿ ಹೋದಾಗ ರೆಕಾರ್ಡ್ಸ್ ಹೋಗಿ ಡಾಕ್ಯುಮೆಂಟ್ ಗಳನ್ನ ದಿನನಿತ್ಯ ಅಲ್ಲೇ ಟೈಮ್ ವೇಸ್ಟ್ ಮಾಡ್ಕೊಂಡು ತಗೊಂಬರ್ತಿಲ್ಲ, ಆ ಡಾಕ್ಯುಮೆಂಟ್ ಗಳನ್ನ ಈ ಒಂದು ಖಜಾನೆ ಅಲ್ಲಿ ಅಪ್ಲೋಡ್ ಮಾಡಿರ್ತಾರೆ. ಸೊ ನೀವು ಎನಿ ಟೈಮ್ ಆ ಡಾಕ್ಯುಮೆಂಟ್ ಗಳನ್ನ ಇಲ್ಲಿ ಡೌನ್ಲೋಡ್ ಮಾಡ್ಕೊಂಡು ಪ್ರಿಂಟ್ ತಗೋಬೋದಾಗಿದೆ. ನೋಡಿ, ಇಲ್ಲಿ ಕಂದಾಯ ದಾಖಲೆಗಳ ಗಣಕೀಕರಣ ಅಂತ ಹೇಳ್ಬೋದು. ಸೊ ಇದ್ರ ಬಗ್ಗೆ ಹೇಳ್ಬೇಕು ಅಂದ್ರೆ ನೋಡಿ, ಇಲ್ಲಿ ಭೂ ಸುರಕ್ಷಾ ಆಧುನಿಕ ಅಭಿಲೇಖಾಲಯ ವ್ಯಾಪ್ತಿ. ಸೊ ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ, ನೀವು ಓದ್ಕೊಂಡು ನೋಡ್ಬೋದು. ಜೊತೆಗೆ ಇಲ್ಲಿ ಕೆಳಗ ಮೇಲ್ಗಡೆ ಬನ್ನಿ. ಸೊ ಇಲ್ಲಿ ಸಿಟಿಸನ್ ಸರ್ವಿಸ್ ಅಂತ ಇದೆ. ಸೊ ಸಿಟಿಸನ್ ಸರ್ವಿಸ್ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡ್ಬೋದು ನೀವು ಪೇ ಅಂಡ್ ಡೌನ್ಲೋಡ್ ಅಂತ ಇದೆ, ಪೇ ಅಂಡ್ ಡೌನ್ಲೋಡ್ ಅಂತ ಇದೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ ನೋಡ್ಬೋದು. ಇಲ್ಲಿ ಕರ್ನಾಟಕ ಸರ್ಕಾರ ಕಂದಾಯ ಇಲಾಖೆಯ ಭೂ ಸುರಕ್ಷಾ ಕಂದಾಯ ದಾಖಲೆಗಳ ಸಂಗ್ರಹಾಲಯ ಅಲ್ವಾ. ಸೊ ಇಲ್ಲಿ ಭೂ ಸುರಕ್ಷಾ ಸೇವಾ ವಿತರಣೆಯ ಸ್ವಯಂ ಸೇವಾ ಪೋರ್ಟಲ್ ಲಾಗಿನ್ ಇಲ್ಲಿ ಕೊಟ್ಟಿದ್ದಾರೆ. ನೀವು ಯಾವ ರೀತಿ ಲಾಗಿನ್ ಆಗ್ಬೇಕು ಅಂತ ಕೊಟ್ಟಿದ್ದಾರೆ. ಜೊತೆಗೆ ಇಲ್ಲಿ ಕೊಡಿ ನೋಡಿ, ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಇದು ಹೇಗೆ ಕೆಲಸ ಮಾಡುತ್ತದೆ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ನಿಮ್ಮ ಮೊಬೈಲ್ ಸಂಖ್ಯೆಯೊಂದಿಗೆ ಲಾಗಿನ್ ಮಾಡಬೇಕು. ನಿಮ್ಮ ಹತ್ರ ಮೊಬೈಲ್ ನಂಬರ್ ಇರುತ್ತೆ ಅಂದ್ರೆ ಮೊಬೈಲ್ ನಂಬರ್ನ ಹಾಕಿ ಅದಕ್ಕೆ ಒಂದು OTP ಬರುತ್ತೆ. OTPನ ಹಾಕಿ ನೀವು ಇಲ್ಲಿ ಅಪ್ಲಿಕೇಶನ್ನ ನಿಮ್ಮ ರೆಕಾರ್ಡ್ಸ್ ಅನ್ನ ತಕ್ಕೊಳ್ತಾ ಹೋಗ್ಬೋದು. ಫಸ್ಟ್ ಒನ್ ಏನು, ಮೊಬೈಲ್ ಸಂಖ್ಯೆಯೊಂದಿಗೆ ಲಾಗಿನ್ ಮಾಡೋದಾಗುತ್ತೆ. ಇಲ್ಲಿ ಮೂಲ ಅರ್ಜಿದಾರರ ವಿವರಗಳನ್ನು ಒದಗಿಸುವುದು. ಯಾರು ಮೂಲ ಅರ್ಜಿದಾರರು ಅವರ ಒಂದು ವಿವರವನ್ನ ಇಲ್ಲಿ ಒದಗಿಸಬೇಕಾಗುತ್ತೆ. ಇಲ್ಲಿ ನೋಡಿ, ಡಾಕ್ಯುಮೆಂಟ್ ಅನ್ನ ಹುಡುಕಿ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಡಾಕ್ಯುಮೆಂಟ್ ಅನ್ನ ಹುಡುಕಿ ಅಂತ ಕೊಟ್ಟಿದ್ದಾರೆ. ಜೊತೆಗೆ ಡಾಕ್ಯುಮೆಂಟ್ ನಿಂದ ಅಗತ್ಯವಿರುವ ಪುಟಗಳ ಆಯ್ಕೆ, ಎಷ್ಟು ಪುಟ ಬೇಕು ಸೊ ಅದನ್ನು ಕೂಡ ಆಯ್ಕೆ ಮಾಡ್ಬೇಕಾಗತ್ತೆ. ಜೊತೆಗೆ ಪುಟಗಳ ಇಚ್ಛೆ ಪಟ್ಟಿಗೆ ಸೇರಿಸಿ. ಸೊ ನಿಮ್ಗೇನಾದ್ರು ಈಗ ಫಾರ್ ಎಕ್ಸಾಂಪಲ್ ಪಾಣಿ ಯಾವ ತರ ತೆಗಿತೀರಾ, ಸೊ ಅದೇ ತರನೇ ಪ್ರೊಸೆಸ್. ಆದ್ರೆ ಇಲ್ಲಿ ಏನು ಅಂತಂದ್ರೆ ನಿಮ್ಮ ಡಾಕ್ಯುಮೆಂಟ್ ಸಿಕ್ಕಾಪಟ್ಟೆ ಡಾಕ್ಯುಮೆಂಟ್ ಇರುತ್ತೆ. ಆ ಡಾಕ್ಯುಮೆಂಟ್ ಅಲ್ಲಿ ಯಾವ ಡಾಕ್ಯುಮೆಂಟ್ ಬೇಕು ಅಂತೇಳಿ ನೀವು ಆಯ್ಕೆ ಮಾಡಿ ಅದನ್ನ ನಿಮ್ಗೆ ಇಷ್ಟ ಅಂದ್ರೆ ಇಚ್ಛೆ ಪಟ್ಟಿಗೆ ಸೇರಿಸ್ಬೇಕು. ಅಲ್ಲಿ ಸೇರಿಸಿದಾಗ ನೋಡಿ, ದಾಖಲೆಯ ಪೂರ್ವ ವೀಕ್ಷಣೆಯನ್ನು ಮಾಡಿ.
ಆಮೇಲೆ ನೀವು ಡಾಕ್ಯುಮೆಂಟ್ ಏನ್ ಸೆಲೆಕ್ಷನ್ ಮಾಡಿರ್ತೀರ ಅದು ಸರಿ ಇದೆಯೋ ತಪ್ಪಿಲ್ಲ ಅಂತೇಳಿ ಒಂದ್ಸಲ ನೋಡ್ಕೋಬೇಕಾಗುತ್ತೆ. ಜೊತೆಗೆ ಆನ್ಲೈನ್ ಪಾವತಿ ಮಾಡಿ. ಸೊ ಇಲ್ಲಿ ನೀವು ಗಮನಿಸಬೇಕಾಗಿದೆ ಅದೇನು ಅಂತ ಅಂದ್ರೆ ಅಮೌಂಟ್ ಅನ್ನ ಕಟ್ಟಬೇಕಾಗಿರುತ್ತೆ. ಅಂದ್ರೆ ನೀವು ಪಹಣಿಗೆ ಯಾವ ರೀತಿ ಅಮೌಂಟ್ ಅನ್ನ ಇಷ್ಟು ಅಮೌಂಟ್ ಅಂತ ಕಟ್ ಮಾಡ್ತೀರಾ ಅದೇ ತರ ಇಲ್ಲಿ ಆನ್ಲೈನ್ ಪಾವತಿಯನ್ನ ಮಾಡ್ಬೇಕಾಗುತ್ತೆ. ಒಂದು ಡಾಕ್ಯುಮೆಂಟ್ಗೆ ಇಷ್ಟು ಅಮೌಂಟ್ ಅಂತ ಹೇಳಿ ಫಿಕ್ಸ್ ಮಾಡಿದ್ದಾರೆ. ಅಷ್ಟು ಅಮೌಂಟ್ ಅನ್ನ ನೀವು ಇಲ್ಲಿ ಕಟ್ಟಿ ಏನ್ ಮಾಡ್ಬೇಕಾಗುತ್ತೆ, ಈ ಒಂದು ಡಾಕ್ಯುಮೆಂಟ್ ಗಳನ್ನ ನೀವು ಡೌನ್ಲೋಡ್ ಮಾಡ್ಕೋಬಹುದಾಗಿದೆ ಸ್ನೇಹಿತರೆ. ಇಲ್ಲಿ ನೋಡಿ, ಡಾಕ್ಯುಮೆಂಟ್ ಅನ್ನ ಡೌನ್ಲೋಡ್ ಮಾಡಿ. ಇಷ್ಟು ಪ್ರೊಸೆಸ್ ಅನ್ನ ನೀವು ಏನು ಫಾಲೋ ಮಾಡ್ಬೇಕಾಗುತ್ತೆ. ಇಲ್ಲೇನೋ ಕೊಟ್ಟಿದ್ದಾರೆ ನೋಡಿ, ನೀವು ಹುಡುಕುತ್ತಿರುವ ಡಾಕ್ಯುಮೆಂಟ್ ಲಭ್ಯವಿಲ್ಲದಿದ್ದರೆ ವಿನಂತಿಯನ್ನ ಸಲ್ಲಿಸಿ ಡಾಕ್ಯುಮೆಂಟ್ ಸಿದ್ಧವಾದ ನಂತರ ನಿಮಗೆ ಸೂಚಿಸಲಾಗುತ್ತದೆ. ಏನಾಗುತ್ತೆ, ಒಂದ್ ವೇಳೆ ನೀವು ಡಾಕ್ಯುಮೆಂಟ್ ಅನ್ನ ಹುಡುಕ್ತಾ ಇರ್ತೀರಾ, ನಿಮ್ಮ ಒಂದು ಡಾಕ್ಯುಮೆಂಟ್ ಸಿಗಲ್ಲ. ಸೊ ಅವಾಗ ಏನ್ ಆಗುತ್ತೆ, ನೀವು ಅಲ್ಲಿ ಹಾಕಿದ ವಿನಂತಿಯನ್ನ ಸಲ್ಲಿಸಿದೆ ಅಂತಂದ್ರೆ ಸೊ ನಿಮ್ಮ ಏನಾದ್ರು ಡಾಕ್ಯುಮೆಂಟ್ ಬಂತು ಅಂತ ಅಂದ್ರೆ ನಿಮ್ಗೆ ಅದನ್ನ ಏನೋ ಒಂದು ನೋಟಿಫಿಕೇಶನ್ ಮೂಲಕ ನಿಮ್ಮ ಮೊಬೈಲ್ಗೆ ಮೆಸೇಜ್ ಬರುವಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಇವಾಗ ಲಾಗಿನ್ ಮಾಡಿ ನೋಡೋಣ ಸ್ನೇಹಿತರೆ. ಸೊ ಇಲ್ಲಿ ಪಕ್ಕದಲ್ಲಿ ನೀವು ನಿಮ್ಮ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಿ ಇಲ್ಲಿ ಫಸ್ಟ್, ಆಮೇಲೆ OTP ಮೇಲೆ ಕ್ಲಿಕ್ ಮಾಡಿ. ಆಮೇಲೆ ನೀವು ಯಾವ ನಂಬರಿಗೆ ರಿಜಿಸ್ಟರ್ ಆಗಿರ್ತೀರೋ ಅದಕ್ಕೆ OTP ಬರುತ್ತೆ. ಸೊ ನಾನು ಇವಾಗ OTP ನ ಎಂಟರ್ ಮಾಡ್ತೀನಿ ನೋಡಿ. ಇಲ್ಲಿ ಲಾಗಿನ್ ಆಪ್ಷನ್ ಇದೆಯಲ್ಲ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು ಅರ್ಜಿದಾರರ ವಿವರ ಅಂತ ಇದೆ. ಇಲ್ಲಿ ಅರ್ಜಿದಾರರ ವಿವರ ಜೊತೆಗೆ ಇಲ್ಲಿ ಮತ್ತೆ ನೋಡಿ OTP ನ ಈಗ ಆಲ್ರೆಡಿ ಎಂಟರ್ ಮಾಡಿ ಇದು ಮಾಡಿದ್ದೀರಾ. ಸೊ ಮತ್ತೇನೋ ಲಾಗಿನ್ ಆಗ್ತೀರಾ ಅಂತಂದ್ರೆ ಇಲ್ಲಿ OTP ನ ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿ OTP ನ ಹಾಕಿ OTP ನ ಪರಿಶೀಲನೆ ಮಾಡ್ಬೇಕಾಗತ್ತೆ. ಜೊತೆಗೆ ಇಲ್ಲಿ ಒಂದು ಅರ್ಜಿದಾರರ ಹೆಸರನ್ನ ಹಾಕ್ಬೇಕಾಗುತ್ತೆ, ಅವರ ಅಡ್ರೆಸ್ ಅನ್ನ ಕೂಡ ಹಾಕಿ, ಆಮೇಲೆ ಪಿನ್ ಕೋಡ್ ಅನ್ನ ಮೆನ್ಷನ್ ಮಾಡಿ. ಇಮೇಲ್ ID ಇದ್ರೆ ಹಾಕಿ, ಇಲ್ಲ ಅಂದ್ರೆ ಬೇಡ. ಇಲ್ಲಿ ನೋಡಿ ಉಳಿಸಿ ಅಂತ ಆಪ್ಷನ್ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಸೇವ್ ಕೊಟ್ಟಿದ್ದೀನಿ. ಇವಾಗ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೊ ಇಲ್ಲಿ ನೋಡಿ, ಇಲ್ಲಿ ಕಡತದ ವಿನಂತಿ ಅಂತ ಇದೆ. ಏನು ಅಂದ್ರೆ ಕಡತದ ವಿನಂತಿಯನ್ನ ನಮೂದಿಸಿ. ಅದೇ ಕಡತದ ವಿನಂತಿ, ನಿಮಗೆ ಯಾವ ಡಾಕ್ಯುಮೆಂಟ್ ಬೇಕು, ಸೊ ಏನನ್ನ ಹುಡುಕ್ತಾ ಇದೀರಾ, ಯಾವ ಡಾಕ್ಯುಮೆಂಟ್ ಅನ್ನ ಸರ್ಚ್ ಮಾಡ್ತಾ ಇದೀರಾ ಅಂತೇಳಿ ಅದನ್ನ ಇಲ್ಲಿ ಹಾಕಿ. ಇಲ್ಲಿ ನಾನು ಟೈಪ್ ಮಾಡ್ತಾ ಇದ್ದೀನಿ, ಸೀಲ್ಡ್ ಫೈಲ್ ಕಾಪಿ ಅಂತ ಸರ್ಚ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಇಂಗ್ಲೀಷ್ ಅಂತ ಕೊಡಿ, ಇಲ್ಲಿ ಕೆಳಗಡೆ ಬನ್ನಿ, ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ಗ್ರಾಮದಲ್ಲಿ ಶೋಧಿಸಿ ಅಂತ ಇದೆ ಅಲ್ವಾ, ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೀವು ನಿಮ್ಮ ಒಂದು ಡಿಸ್ಟಿಕ್ ಅನ್ನು ಆಯ್ಕೆ ಮಾಡಿ, ಜೊತೆಗೆ ನಿಮ್ಮ ತಾಲೂಕನ್ನು ಆಯ್ಕೆ ಮಾಡಿ, ಆಮೇಲೆ ನಿಮ್ಮ ಹೋಬಳಿಯನ್ನು ಕೂಡ ಆಯ್ಕೆ ಮಾಡಿ. ನೆಕ್ಸ್ಟ್ ಇಲ್ಲಿ ನಿಮ್ಮ ಗ್ರಾಮ ಯಾವ್ದಂತ ಹೇಳ್ತಾ ಇದೆ, ಇಲ್ಲಿ ನಿಮ್ಮ ಗ್ರಾಮವನ್ನು ಆಯ್ಕೆ ಮಾಡಿ ಸ್ನೇಹಿತರೆ. ಜೊತೆಗೆ ಇಲ್ಲಿ ಡಾಕ್ಯುಮೆಂಟ್ ಫೈಲ್ ಅಥವಾ ರಿಜಿಸ್ಟರ್, ಇಲ್ಲಿ ನಾನು ಫೈಲ್ ಅನ್ನ ಸೆಲೆಕ್ಟ್ ಮಾಡ್ತಾ ಇದ್ದೀನಿ, ನೀವು ಕೂಡ ಫೈಲ್ ಅನ್ನು ಸೆಲೆಕ್ಟ್ ಮಾಡಿ. ಇಲ್ಲಿ ಸರ್ವೆ ನಂಬರ್ನ ಎಂಟ್ರಿ ಮಾಡಿ ಸ್ನೇಹಿತರೆ. ಆಮೇಲೆ ಇಲ್ಲಿ ಹುಡುಕಿ ಅನ್ನೋ ಆಪ್ಷನ್ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ ಇಲ್ಲಿ ಪ್ಲೀಸ್, ಇಲ್ಲಿ ನೋಡಿ ಕೇಳ್ತಾ ಇದೆ, please fill the applicant details and process ಅಂತ ಇದೆ. ಅಪ್ಲಿಕೆಂಟ್ ಡೀಟೇಲ್ಸ್ ಅನ್ನ ಫಿಲ್ ಮಾಡ್ಬೇಕಂತ ಇಲ್ಲಿ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ ಬ್ಯಾಕ್ ಬನ್ನಿ, ನೆಕ್ಸ್ಟ್ ಒಂದು ಬನ್ನಿ, ಇಲ್ಲಿ ಅಪ್ಲಿಕೆಂಟ್ ಡೀಟೇಲ್ಸ್ ಅನ್ನು ಕ್ಲಿಕ್ ಮಾಡಿ, ಮತ್ತೆ ಜನರೇಟ್ OTP ಮೇಲೆ ಕ್ಲಿಕ್ ಮಾಡಿ. ಇಲ್ಲೊಂದು OTP ಬರುತ್ತೆ. ಸೊ ಇಲ್ಲ ಅಂತ ತೋರಿಸ್ತಾ ಇದೆ. ಸೊ ಒಂದ್ ವೇಳೆ ಈ ತರ ಏನಾದ್ರು ಕೇಳ್ತಾ ಇತ್ತು ಅಂತಂದ್ರೆ ನೀವೇನ್ ಮಾಡ್ತೀರಾ, ಇಲ್ಲಿ ಬೇರೆ ಹೆಸರನ್ನ ಅಪ್ಲಿಕೆಂಟ್ ನ ಹಾಕಿ. ಸೊ ಸೇಮ್ ಅಡ್ರೆಸ್ ಇದ್ರೆ ಓಕೆ, ಇದನ್ನ ಸೇವ್ ಕೊಡಿ. ಸೇವ್ ಕೊಟ್ಟು ಮತ್ತೆ ನೆಕ್ಸ್ಟ್ ಅಂತ ಹೋಗಿ. ಸೊ ಇಲ್ಲಿ ಸೇಮ್ ಅದೇ ಸೀಲ್ಡ್ ಸರ್ಟಿಫೈಡ್ ಕಾಪಿ ಅಂತ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಜೊತೆಗೆ ಇಲ್ಲಿ ನೆಕ್ಸ್ಟ್ ಮೇಲೆ ಕ್ಲಿಕ್ ಮಾಡಿ. ಸೇಮ್ ಪ್ರೊಸೆಸರ್ ಗ್ರಾಮವನ್ನ ಶೋಧಿಸಿ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಫೈಲ್ ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಇಲ್ಲಿ ನೋಡ್ಬೋದು, please fill the applicant details and process ಅಂತ ಕೇಳ್ತಾ ಇದೆ. ಸೊ ಇದು ಏನಕ್ಕೆ ಅಂತಂದ್ರೆ ಮೇ ಬಿ ಇನ್ನು ಡಾಕ್ಯುಮೆಂಟ್ ಅಪ್ಡೇಟ್ ಆಗೋದಿದೆ. ಸೊ ನಮ್ಮ ಒಂದು ಜಿಲ್ಲೆಗಿರ್ಬೋದು ಇನ್ನು ಏನಾಗಿದೆ ಅಂತ ಅಂದ್ರೆ ಡಾಕ್ಯುಮೆಂಟ್ ಅನ್ನ ಅಪ್ಡೇಟ್ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಡಾಕ್ಯುಮೆಂಟ್ಗಳು ನಮಗೆ ಸಿಗ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನೀವು ಇದೇ ರೀತಿ ಪ್ರೊಸೆಸ್ ಅನ್ನ ಫಾಲೋ ಮಾಡಿದ್ರೆ ಅಂತಂದ್ರೆ ನೆಕ್ಸ್ಟ್ ಏನಾಗುತ್ತೆ ಅಂತಂದ್ರೆ ನಿಮ್ಮ ಒಂದು ಡಾಕ್ಯುಮೆಂಟ್ಗಳು ಶೋ ಆಗ್ತದೆ. ಆ ಡಾಕ್ಯುಮೆಂಟ್ಗಳನ್ನ ನೀವೇನ್ ಮಾಡ್ಬೇಕಾಗುತ್ತೆ, ನಿಮ್ಗೆ ಯಾವ ಡಾಕ್ಯುಮೆಂಟ್ ಬೇಕೋ ಆ ಡಾಕ್ಯುಮೆಂಟ್ಗಳನ್ನ ನೀವೇನ್ ಮಾಡ್ಬೇಕಾಗುತ್ತೆ, ಸೆಲೆಕ್ಟ್ ಮಾಡಿಕೊಂಡು ಅದನ್ನ ನೀವು ನಿಮ್ಗೆ ಯಾವ್ಯಾವ ಕಾಪಿ ನಿಮ್ಗೆ ಅವೈಲೇಬಲ್ ಇದೆ ಆ ಅವೈಲೇಬಲ್ ಇರುವಂತ ಕಾಪಿಗಳನ್ನು ಕೂಡ ನೀವು ಸೆಲೆಕ್ಟ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನೀವು ಕೂಡ ಏನ್ ಮಾಡ್ಬೋದಾಗಿದೆ, ಈ ರೀತಿ ನಿಮ್ಮ ಒಂದು ಭೂ ದಾಖಲೆಗಳನ್ನ ಡೌನ್ಲೋಡ್ ಮಾಡ್ಕೋಬಹುದಾಗಿದೆ ಸ್ನೇಹಿತರೆ. ಸೊ ಇದೊಂದು ಡಾಕ್ಯುಮೆಂಟ್ಗಳು ನಿಮಗೆ ಅಪ್ಡೇಟ್ ಆಯ್ತು ಅಂತಂದ್ರೆ ನಾನು ಖಂಡಿತ ನಿಮಗೆ ಮುಂದಿನ ಒಂದು ಪ್ರೋಸೆಸ್ ಅನ್ನ ನಾನು ಖಂಡಿತವಾಗ್ಲೂ ನಿಮಗೆ ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ದಯಮಾಡಿ ನಮ್ಮ ಒಂದು ಚಾನಲ್ನ ನೋಟಿಫಿಕೇಶನ್ ಆನ್ ಮಾಡ್ಕೊಳ್ಳಿ ಮತ್ತೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅನ್ಕೊಂತಿದ್ದೀನಿ. ಸೊ ಏನಾದರೂ ವಿಡಿಯೋದಲ್ಲಿ ಮಿಸ್ಟೇಕ್ ಇತ್ತು ಅಂತಂದ್ರೆ ಕ್ಷಮಿಸಿ. ಸೊ ನಾವು ಈಗ ಹೊಸ ಯೂಟ್ಯೂಬರ್ ಆಗಿರೋದ್ರಿಂದ ಇನ್ನೂ ಸಾಕಷ್ಟು ಕಲಿಯೋದಿದೆ. ಸೊ ನಿಮ್ಮ ಒಂದು ಸಹಕಾರ ಬೇಕು. ಸೊ ಏನು ಆಡಿಯೋದಲ್ಲಿರ್ಬೋದು, ವಿಡಿಯೋದಲ್ಲಿರ್ಬೋದು, ಏನಾದರೂ ಮಿಸ್ಟೇಕ್ ಇತ್ತು ಅಂತಂದ್ರೆ ದಯಮಾಡಿ ಕ್ಷಮಿಸಿ. ಮುಂದಿನ ದಿನಗಳಲ್ಲಿ ಅಪ್ಡೇಟ್ ಇದಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ಮಾಡ್ಕೊಂತ ಹೋಗ್ತೇನೆ ಫ್ರೆಂಡ್ಸ್. ದಯಮಾಡಿ ನಿಮ್ಮ ಒಂದು ಸಹಕಾರ ಬೇಕು. Thank you, thank you very much.
Yeah.